ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಸನದ ಪೆನ್ ಡ್ರೈವ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗೌಡರ ಕುಟುಂಬ ಆ ಸಂತ್ರಸ್ತ ಹೆಣ್ಣು ಮಕ್ಕಳನ್ನ ಹೆದರಿಸೋದಕ್ಕೆ ನಿಂತಿದ್ಯಾ, ಸಾಕ್ಷಿಗಳನ್ನ ನಾಶ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದೆಯಾ? ಆ ಸಂತ್ರಸ್ತರ ಹೆಣ್ಮಕ್ಳು ಯಾರು ದೂರನ್ನು ನೀಡಿದ್ದಾರೆ ಅವರ ಕುಟುಂಬಸ್ಥರಿಗೆ ಆಸೆ ಆಮಿಷಗಳನ್ನ ಒಡ್ಡುವಂಥದ್ದು, ಅಥವಾ ಅವರು ಅದಕ್ಕೆ ಸೊಪ್ಪಾಗ್ತೆ ಹೋದ್ರೆ ಅವರಿಗೆ ಬೆದರಿಕೆಗಳನ್ನ ಒಡ್ಡುವಂಥದ್ದು, ಇಂಥ ಒಂದು ಕುಕೃತ್ಯಕ್ಕೆ ಗೌಡ್ರ ಕುಟುಂಬ ಮುಂದಾಗ್ಬಿಡ್ತಾ ಅನ್ನುವಂತಹ ಪ್ರಶ್ನೆ ಇವತ್ತು ಎಲ್ಲರನ್ನೂ ಕಾಡ್ತಾ ಇದೆ. ಬಹಳ ದೊಡ್ಡ ದುರಂತ ಇದು. ಈ ದೇಶವನ್ನ ಒಬ್ಬ ಪ್ರಧಾನಮಂತ್ರಿಯಾಗಿ ಆಡಳಿತ ಮಾಡಿದಂತಹ ಈ ನೆಲದ ಮಣ್ಣಿನ ಮಗ, ಕನ್ನಡ ನಾಡಿನ ಹೆಮ್ಮೆಯ ಪುತ್ರ ದೇವೇಗೌಡರಿಗೆ ಇಂತಹ ಇಳಿ ವಯಸ್ಸಿನಲ್ಲಿ ಇಂಥ ಒಂದು ನೋವು ಈ ಸಮಾಜ ಅಥವಾ ಅವ್ರ ಕುಟುಂಬ ಕೊಡ್ಬೇಕಿತ್ತ? ಈ ಸಮಾಜ ಅಂತ ಯಾಕಂದೆ ಅಂತಂದ್ರೆ, ಪೆನ್ ಡ್ರೈವ್ ಬಿಡುಗಡೆ ಆಗುವಂತಹ ಪ್ರಕರಣದಲ್ಲಿ ಕೆಲವು ಜನರು ತಮ್ಮ ಸ್ವಾರ್ಥಕ್ಕೂ ಕೂಡ ಅದನ್ನ ಬಳಸ್ಕೊಂಡಿರೋದ್ರಿಂದ ನಾನು ಇದನ್ನ ಸಮಾಜ ಅಂದೆ. ಯಾಕಂದ್ರೆ ಅವರು ಎಲ್ಲರೂ ಸೇರಿನೇ ಅಲ್ವಾ ಸಮಾಜ, ಇದು ಯಾರೋ ಒಬ್ಬರ ವಿಚಾರ ಅಲ್ಲ. ಆದ್ರೆ ಈಗ ನಾವು ಮಾತಾಡ್ತಾ ಇರುವಂಥದ್ದು ದೇವೇಗೌಡರ ಕುಟುಂಬದವರು, ದೇವೇಗೌಡರಲ್ಲ ಅವರ ಕುಟುಂಬದವರು. ಮತ್ತೆ ಈಗ ನಮಗೆ ಬಂದಿರುವಂಥ ಕೆಲವಾರು ಸುದ್ದಿಗಳ ಪ್ರಕಾರ ಸ್ವತಃ ಹಿರಿಗೌಡರು ದೇವೇಗೌಡರು ರೇವಣ್ಣನವ್ರ ಮೇಲೆ ಬಹಳ ದೊಡ್ಡ ಗರಂ ಆಗಿದ್ದಾರೆ, ಕೋಪ ಮಾಡ್ಕೊಂಡಿದ್ದಾರೆ. ಏ ನಿನ್ನ ಮಗನಿಂದ ನನ್ನ ಕುಟುಂಬದ ಮರ್ಯಾದೆ ಹಾಳಾಗೋಯ್ತಲ್ಲ ಅನ್ನೋ ಮಟ್ಟಕ್ಕೆ ಅವ್ರ ಮೇಲೆ ಬೇಸರ ಮಾಡ್ಕೊಂಡಿದ್ದಾರೆ ಅನ್ನುವಂಥ ವಿಚಾರ ಬರ್ತಾ ಇದೆ. ಇದ್ರ ಮಧ್ಯೆ ಈ ಸಾರಾ ಮಹೇಶ್ ಯಾರು? ಈ ಸಾರಾ ಮಹೇಶನ್ನ ಚೂ ಬಿಟ್ಟಿದ್ಯಾರು? ಯಾರು ಚೂ ಬಿಟ್ಟಿದ್ದು? ಏನು ಸಾರಾ ಮಹೇಶ್ಗೂ ಈ ಪ್ರಕರಣದಲ್ಲಿ ಏನ್ ಸಂಬಂಧ? ಇದೆಲ್ಲವೂ ಪ್ರಶ್ನೆಗಳು ಇವಾಗ ಎದ್ದು ಬರ್ತಾ ಇದೆ. ಯಾಕೆ ಅಂದ್ರೆ ನಾನೀಗ ಒಂದು ವಿಡಿಯೋನ ಪ್ಲೇ ಮಾಡಿ ತೋರಿಸ್ತೀನಿ. ಕೆಲವು ಮಾಧ್ಯಮಗಳಲ್ಲಿ ಪ್ರಸಾರ ಆಗಿರುವಂಥದ್ದು.
ಇವತ್ತು ಒಂದು
ನಮಗೆ ಎಲ್ಲ ಮಾಧ್ಯಮಗಳು ಕೂಡ ಒಳ್ಳೇದೆ, ಎಲ್ಲ ಮಾಧ್ಯಮಗಳು ಕೂಡ ಕೆಲವು ಸಂದರ್ಭದಲ್ಲಿ ಕೆಟ್ಟದ್ದೇ.
ಜಿಲ್ಲೆಯ ಉಜ್ವಲ್ ಇಡೀ Karnataka
ಸೊ ಯಾವುದೋ ಒಂದು ಮಾಧ್ಯಮದಲ್ಲಿ ಬಂತು, ನೀವೇಗ ಅದನ್ನ ಹೇಳ್ತೀರಿ ಅಂತಂದ್ರೆ ಸುದ್ದಿಯನ್ನ ಸತ್ಯವನ್ನ ತಿಳಿಸೋದಕ್ಕೆ ಯಾವ ಮಾಧ್ಯಮ ಅದ್ಯಾವುದು ಇದ್ಯಾವುದು ಅನ್ನೋದು ಬೇಕಾಗಿಲ್ಲ ನಮಗಿಲ್ಲಿ. ಕೆಲವು ಮಾಧ್ಯಮಗಳಲ್ಲಿ ಪ್ರಸಾರ ಆಗಿರುವಂತಹ ಅಲ್ಲಿನ ಮಹಿಳೆಯರ ಅಭಿಪ್ರಾಯ, ಅವರ ಕೋಪ ಹೇಗಿದೆ, ಒಂದ್ಸಾರಿ ನಾನು ನಿಮಗೆ ಅದನ್ನ ಪ್ಲೇ ಮಾಡಿ ತೋರಿಸ್ತೀನಿ, ನೀವು ಒಂದ್ಸಾರಿ ನೋಡಿ. ಅದನ್ನ ನೋಡಿದ ನಂತರ ಇಲ್ಲಿ ನಾನು ಹೇಳ್ತಾ ಇರೋ ವಿಚಾರಗಳು ಸತ್ಯವಾಗಿದ್ದೀವಾ ಸುಳ್ಳಾಗಿದಾವ ನೀವೇ ಪರಿಶೀಲನೆ ಮಾಡಿ. ನಾನು ಇವತ್ತು ಏನು ವಿಚಾರ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ ಅಂತಂದ್ರೆ, ಪೆನ್ ಡ್ರೈವ್ ಪ್ರಕರಣದಲ್ಲಿ ಸಂತ್ರಸ್ತರಾಗಿರುವಂತಹ ಹೆಣ್ಣು ಮಕ್ಕಳ ಬೆದರಿಸ್ತಾ ಇರುವಂಥದ್ದು, ಅವ್ರಿಗೆ ಆಸೆ ಆಮಿಷಗಳನ್ನ ನೋಡ್ತಾ ಇರುವಂಥದ್ದು, ಸಾಕ್ಷಿಗಳನ್ನು ನಾಶ ಮಾಡ್ತಾ ಇರುವಂತಹ ಕುಕೃತ್ಯಕ್ಕೆ ಗೌಡರ ಕುಟುಂಬ ಮುಂದಾಯ್ತಾ? ಇದು ಬಹಳ ದೊಡ್ಡ ದುರಂತ ಮತ್ತು ನೋವಿನ ಸಂಗತಿ. ಸಾರಾ ಮಹೇಶ್ ಯಾಕೆ ಇದರಲ್ಲಿ ಸಂತ್ರಸ್ತರ ಕುಟುಂಬಗಳಿಗೆ ಭೇಟಿ ಮಾಡುವಂಥದ್ದು, ಅವ್ರಿಗೆ ಆಸೆಯನ್ನು ಒಡ್ಡುವಂಥದ್ದು, ಆಮಿಷ ಒಡ್ಡುವಂಥದ್ದು, ನಮ್ಮ ಮಾತು ಕೇಳದೆ ಹೋದ್ರೆ ನಿಮ್ಗೆ ಹಂಗಾಗತ್ತೆ ಹಿಂಗಾಗತ್ತೆ ಅಂತ ಬೆದರಿಕೆ ಒಡ್ಡುವಂಥದ್ದು? ಮಿಸ್ಟರ್ ಸಾರಾ ಮಹೇಶ್, ಸಂತ್ರಸ್ತರೇನಿದ್ದಾರೆ ಅವರು ಒಬ್ಬಂಟಿಗರಲ್ಲ, ಈ ಸಮಾಜ ಅವ್ರ ಜೊತೆ ನಿಲ್ಲುತ್ತೆ. ಇದು ಹೇಗೆ ಏನು ನೋಡ್ತಾ ಇದ್ದೀರಿ, ದಿನೇ ದಿನೇ ಬೆಂಬಲ ಹೇಗೆ ಹೆಚ್ಚಾಗ್ತಾ ಇದೆ ನ್ಯಾಯದ ಪರವಾಗಿ, ಸಂತ್ರಸ್ತರ ಪರವಾಗಿ, ದುಷ್ಟರ ವಿರುದ್ಧವಾಗಿ ಹೇಗೆ ಈ ವ್ಯವಸ್ಥೆ ಬದಲಾಗುತ್ತೆ ಅಂತ ನೋಡುವರಂತೆ. ನೀವು ಕೂಡ ಒಬ್ಬ ಅಪರಾಧಿ ಆಗಬೇಕು ಅನ್ನುವಂತಹ ಏನಾದರೂ ದುರಾಲೋಚನೆ ನಿಮಗಿದ್ರೆ ನೀವು ಅಪರಾಧಿ ಆಗಿ, ನಾವು ಮಾಡ್ತೀವಿ ನಿಮ್ಮನ್ನು. ಸಂತ್ರಸ್ತರನ್ನ ಎದುರಿಸುವಂತಹ ಒಂದು ದುಷ್ಟತನದ ಕೆಟ್ಟ ಧೈರ್ಯವನ್ನ ನೀವು ಮಾಡಬೇಡಿ. ಸ್ನೇಹಿತರೆ, ಹಾಸನದ ಮಹಿಳೆಯರು ಈಗ ತಮ್ಮ ನೋವನ್ನ ಏನು ತೋಡ್ಕೋತಾ ಇದ್ದಾರೆ ಆ ವಿಚಾರವನ್ನು ಒಂದು ಸ್ವಲ್ಪ ಕೇಳ್ಕೊಂಡು ಬನ್ನಿ ನೀವು.
ಒಂದು ವಾರದಿಂದನೇ ಹಾಸನ ಜಿಲ್ಲೆಯ ಪ್ರಜ್ವಲ್ ರೇವಣ್ಣನ ಪೆನ್ಡ್ರೈವ್ ವಿಷಯ ಇಡೀ Karnataka ರಾಜ್ಯಾದ್ಯಂತ ದೇಶಾದ್ಯಂತ ದೊಡ್ಡ ಮಟ್ಟದ ಸುದ್ದಿ ಮಾಡ್ತಾ ಇದೆ.
ನಾನು ಅದನ್ನ ಒಂದು ವಿಡಿಯೋ ವಿಡಿಯೋ ಶೋ ಮಾಡ್ತೀನಿ ನಾನು ನಿಮಗೆ.
ಈಗಾಗಲೇ ಎಸ್ ಐ ಟಿ ತನಿಖೆಗೆ ರಾಜ್ಯ ಸರ್ಕಾರ ವಹಿಸಿದೆ. ಇದಾದ ನಂತರದಲ್ಲಿ ಈಗ ಬಿಜೆಪಿಯವರು ಮತ್ತೆ ಜೆ ಡಿ ಎಸ್ನವರು ಅವರು ಈ ಈ ಪ್ರಕರಣವನ್ನ ದಾರಿ ತಪ್ಪಿಸ್ಲಿಕ್ಕೆ ಬೇ ಒಂದಲ್ಲ ಒಂದು ರೀತಿನಲ್ಲಿ ಅವರು ಪ್ರಯತ್ನ ನಿರಂತರವಾದಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಮತ್ತೆ ಈಗಾಗಲೇ ಸಾರಾ ಮಹೇಶ್ ಅವರು ಈಗ ನಿನ್ನೆ ಆ ಕುಟುಂಬದ ಹೆಣ್ಣು ಮಕ್ಕಳಿಗೆ, ಆ ಕುಟುಂಬದ ಸದಸ್ಯರಿಗೆ ಬೆದರಿಕೆಗಳನ್ನ ಹಾಕ್ತಾ ಇದ್ದಾರೆ. ನೀವು ಯಾವುದೇ ಕಾರಣಕ್ಕೂ ಎಸ್ ಐ ಟಿ ತನಿಖೆ ಮುಂದೆ ಹೋಗ್ಬಾರ್ದು, ನಿಮ್ಗೆ ಎಷ್ಟು ಬೇಕಾದ್ರೂ ಹಣ ಕೊಡ್ತೇವೆ, ನೀವೇನೋ ಹೋದ್ರೆ ನಿಮ್ನ ಸುಮ್ನೆ ಬಿಡಲ್ಲ ಅಂತ ಬೆದರಿಕೆ ಆಗ್ತಾ ಇರ್ತಕ್ಕಂಥದ್ದನ್ನ ಮಾಧ್ಯಮಗಳಲ್ಲಿ ನಾವೆಲ್ಲ ಗಮನಿಸಿದ್ವಿ. ಕೆಲವು ಮಾಧ್ಯಮಗಳು ಹೆಣ್ಣು ಮಕ್ಕಳು ಹೋಗಿ ಎಸ್ ಐ ಟಿ ತನಿಖೆ ಮುಂದೆ ಹಾಜರಾಗಲು ಅವರು ಒಪ್ತಾ ಇಲ್ಲ, ನಾವೇನಾರು ಹಾಜರಾಗ್ಬೇಕು ಅಂತ ಹೇಳಿದ್ರೆ ನಾವು ಆತ್ಮಹತ್ಯೆ ಮಾಡ್ಕೊಳ್ತೀವಿ ಅಂತೇಳಿ ತಪ್ಪು ತಪ್ಪು ಮಾಹಿತಿಗಳನ್ನ ಮಾಧ್ಯಮಗಳು ಕೊಡ್ತಾ ಇದ್ದಾರೆ. ದಯವಿಟ್ಟು ಇದನ್ನ ನಿಲ್ಲಿಸ್ಬೇಕು. ಯಾಕೆ ಅಂತಂದ್ರೆ ಇಡೀ ಭಾರತ ದೇಶದೊಳಗಡೆ ಕಂಡರಿಯದ ರೀತಿನಲ್ಲಿ ಹಣಬಲ, ತೋಳ್ಬಲ, ಜನಬಲವನ್ನು ಬಳಸಿ ಇವತ್ತು ಅಧಿಕಾರ ಬಲವನ್ನು ಬಳಸಿ ಇವತ್ತು ಹೆಣ್ಣು ಮಕ್ಕಳನ್ನ ಬೇರೆ ಬೇರೆ ಆಮಿಷಗಳಿಗೆ ಒಳಪಡಿಸಿ ಎದುರಿಸಿ ಬೆದರಿಸಿ ಹೆಣ್ಣು ಮಕ್ಕಳನ್ನ ದುರುಪಯೋಗವನ್ನ ಮಾಡ್ಕೊಂಡು ದುರುಪಯೋಗ ಮಾಡ್ಕೊಂಡಿರ್ತಕ್ಕಂಥದ್ದು ಮೊದಲನೇ ತಪ್ಪು ಒಬ್ಬ ಎಂ ಪಿ ಆಗಿ. ಈ ದೇಹಿನ ಒಂದು ಹಾಸನ ಜಿಲ್ಲೆ ಹೆಣ್ಣು ಮಕ್ಕಳಿಗೆ ಸುರಕ್ಷತೆ ಕೊಡ್ಬೇಕಾಗಿರ್ತಕ್ಕಂಥದ್ದು, ರಕ್ಷಣೆ ಕೊಡ್ಬೇಕಾಗಿರ್ತಕ್ಕಂಥವ್ರು ಯಾರಪ್ಪ ಅಂತಂದ್ರೆ ನಮ್ಮ ಪ್ರಜ್ವಲ್ ರೇವಣ್ಣ ಅವರೇ. ಆ ಆ ರೇವಣ್ಣ ಹತ್ರ ಹೋಗಿ ಹೆಣ್ಣು ಮಕ್ಕಳು ನನ್ನ ಕೆಲಸ ಆಗ್ಬೇಕು, ನನ್ನ ಕುಟುಂಬ, ನನ್ನ ಗಂಡ ಸರಿ ಇಲ್ಲ, ಮಕ್ಕಳು ಸರಿ ಇಲ್ಲ, ನನ್ನ ಕೆಲಸ ಕೊಡ್ಸಿ ಸ್ವಾಮಿ, ಇಂಥ ಕೆಲಸ ಆಗ್ಬೇಕು ಅಂತ ಹೋದ್ರೆ ಆ ಹೆಣ್ಣು ಮಕ್ಕಳನ್ನ ದುರುಪಯೋಗ ಮಾಡ್ಕೊಂಡದ್ದಲ್ದನೆ ಅದನ್ನ ಅದು ವಿಡಿಯೋ ಮಾಡಿ ಅದನ್ನ ಒಂಥರ ವಿಕೃತ ಮನಸ್ಥಿತಿಯನ್ನ ಮೆರೆದಿರ್ತಕ್ಕಂಥ ಆ ಮನುಷ್ಯ ನಿಜವಾಗ್ಲೂ ಮನಸತ್ವ ಮಾನವೀಯತೆ ಇದೆಯಾ ಅವನ್ಗೆ? ವಿಕೃತ ಮನಸ್ಥಿತಿ ಅದಲ್ದನೆ ಅವನು ಅದನ್ನ ಸೇಕರಣೆ ಮಾಡಿಟ್ಟು ಅದಾದ ನಂತರದಲ್ಲಿ ಅದನ್ನ ಆ ಒಂದು ಅಲ್ಲೆಲ್ಲ ನೋಡ್ತಕ್ಕಂಥದ್ದು ಹೆಣ್ಮಕ್ಳಿಗೆ ಬೆದರಿಕೆ ಆಗ್ತಾ ಇರ್ತಕ್ಕಂಥದ್ದು ನಾವು ಗಮನಿಸಿದೀನಿ. ಬೆದರಿಕೆ ಹಾಕಿ ವಿಡಿಯೋ ಕಾಲ್ ಮಾಡ್ತಕ್ಕಂಥದ್ದು, ಬೆತ್ತಲೆ ಇರ್ತಕ್ಕಂಥದ್ದನ್ನ ನೋಡ್ಬೇಕು ಅನ್ನುವಂಥದ್ದು ತಾಯಿ ಅಂತ.
ಸ್ನೇಹಿತರೆ, ನೋಡಿದ್ರಲ್ಲ, ಒಂದು ಮಾಧ್ಯಮದಲ್ಲಿ ಪ್ರಸಾರವಾಗಿದ್ದಂತಹ ಒಂದು ವಿಡಿಯೋ ತುಣುಕಿದು. ಮೊದಲಿಗೆ ಆ ಹೆಣ್ಮಗಳು ಹೇಳೋ ರೀತಿಯಲ್ಲಿ ಈ ಪ್ರಕರಣ ಆಗಿರುವಂಥದ್ದೇ ಆಸೆ ಮತ್ತು ಆಮಿಷಗಳನ್ನ ಒಡ್ಡುವಂಥದ್ದು, ಮತ್ತೆ ತನ್ನ ಅಧಿಕಾರವನ್ನ ದುರುಪಯೋಗ ಮಾಡಿಕೊಂಡು ನೂರಾರು ಜನ ಹೆಣ್ಮಕ್ಳು, ಆಕೆ ಹೇಳ್ತಾ ಇದ್ರು ಇದು ದೇಶದಲ್ಲಿ ಕಂಡು ಕೇಳರಿದಂತಹ ಒಂದು ದುಷ್ಟ ಕ್ರಮ ಅಂತ. ಆದ್ರೆ ರಾಜ್ಯ Karnataka ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರಾದಂತಹ ನಾಗಲಕ್ಷ್ಮಿ ಚೌಧರಿ ಅವರು ಹೇಳೋ ಪ್ರಕಾರ ಜಗತ್ತಿನಲ್ಲೇ ಇಂಥದ್ದೊಂದು ಇನ್ಸಿಡೆಂಟ್ ನಡೆದಿಲ್ಲ, ಇದೊಂದು ಸೀರೀಸ್, ಅಂದ್ರೆ ಸಾಮೂಹಿಕವಾದಂತಹ ಅತ್ಯಾಚಾರ ಪ್ರಕರಣ ಇದು. ಒಬ್ಬ ವ್ಯಕ್ತಿ ನೂರಾರು ಜನ ಹೆಣ್ಮಕ್ಳನ್ನ ತನ್ನ ಅತ್ಯಾಚಾರಕ್ಕೆ ಬಳಸ್ಕೊಳ್ಳುವಂಥದ್ದು, ತನ್ನ ಅಧಿಕಾರವನ್ನ ದುರುಪಯೋಗ ಮಾಡಿ. ಇಲ್ಲಿ ನಾವು ಗಮನಿಸಬೇಕಾಗಿರುವಂಥದ್ದು ಮಾನ್ಯ ಕೋರ್ಟ್ಗಳು ಹೇಳೋ ಹೇಳೋ ರೀತಿಯಲ್ಲಿ ಮತ್ತೆ ಕಾನೂನು ಇರೋ ರೀತಿಯಲ್ಲಿ ಯಾವುದೇ ವಯಸ್ಕ ಹುಡುಗ ಅಥವಾ ಹುಡುಗಿ, ಗಂಡು ಹೆಣ್ಣು ತಮ್ಮ ಸ್ವ ಇಚ್ಛೆಯಿಂದ ಈ ರೀತಿಯಾದಂತಹ ಲೈಂಗಿಕ ಸಂಬಂಧದಲ್ಲಿ ತೊಡಕೊಂಡಿದ್ರೆ ಅದು ಅಪರಾಧ ಅಲ್ಲ, ಅದನ್ನು ಕೇಳಕ್ಕೆ ಯಾವನಿಗೂ ರೈಟ್ಸ್ ಇಲ್ಲ. ಕೋರ್ಟ್ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳುತ್ತೆ, ವೈವಾ ವಿವಾ ವೈವಾಹಿಕ ಜೀವನಕ್ಕೆ ಒಳಪಟ್ಟಂತಹ ಹೆಣ್ಣು ಈ ರೀತಿಯಾದಂತಹ ಒಂದು ಸಂಬಂಧದಲ್ಲಿ ತೊಡಸ್ಕೊಂಡ್ರೆ ಅದನ್ನ ಗಂಡು ಗಂಡನು ಕೂಡ ಕೇಳೋದಕ್ಕೆ ಅಧಿಕಾರ ಇಲ್ಲ ಅನ್ನುವಂತಹ ಅಭಿಪ್ರಾಯವನ್ನು ಕೋರ್ಟ್ ಹೇಳುತ್ತೆ. ಅದು ಸರಿ ತಪ್ಪು, ನೈತಿಕತೆ ಅನೈತಿಕತೆ ಅದೆಲ್ಲ ಚರ್ಚೆ ಆಮೇಲೆ. ಸದ್ಯಕ್ಕೆ ಈ ರೀತಿಯಾದಂತಹ ಕೋರ್ಟಿನ ತೀರ್ಮಾನಗಳು ನಮ್ಮ ಮುಂದೆ ಇದ್ದಾವೆ. ಇಂತಹ ಸಂದರ್ಭದಲ್ಲಿ ತನ್ನ ಅಧಿಕಾರವನ್ನು ದುರುಪಯೋಗ ಮಾಡಿಕೊಂಡು ಬೆದರಿಸಿ, ಜನರನ್ನ ಬೆದರಿಸಿ, ಆಸೆ ಆಮಿಷಗಳನ್ನ ಒಡ್ಡಿ ಯಾರನ್ನಾದ್ರೂ ಕೂಡ ತನ್ನ ಲೈಂಗಿಕ ವಾಂಛೆಗೆ ಬಳಸ್ಕೊಂಡಿದ್ರೆ ಅದು ಕಾನೂನು ಪ್ರಕಾರ ಅಪರಾಧ, ಅದು ಯಾರಾದ್ರೂ ಸರಿ. ಸ್ವ ಇಚ್ಛೆಯಿಂದ ಒಳಪಡೋದು ಬೇರೆ, ಆಸೆ ಆಮಿಷಕ್ಕೆ ಒಳಪಟ್ಟು ಬೆದರಿಕೆಗೆ ಒಳಪಟ್ಟು ಒಳಪಡುವಂಥದ್ದು ಬೇರೆ. ಅದಕ್ಕೆ ಬೇರೆ ಬೇರೆ ಸೆಕ್ಷನ್ಗಳಿದಾವೆ, ಅದಕ್ಕೆ ಶಿಕ್ಷೆ ಕೂಡ ಆಗತ್ತೆ. ಈಗ ದೂರ್ ನೀಡಿರುವ ಅಂತಹ ಮಹಿಳೆಯರಿದ್ದಾರೆ, ಅವ್ರ ಮನೆಗೆ ಸಾರಾ ಮಹೇಶ್ ಹೋಗಿ ಬೆದರಿಸ್ತಾ ಇದ್ದಾರೆ ಅಂತ ಮಹಿಳೆಯರ ಅಳಲು. ದೇವೇಗೌಡರು ಒಂದು ಕಡೆ ಕೋಪ ಮಾಡ್ಕೊಂಡಿದ್ದಾರೆ, ರೇವಣ್ಣನ ಮೇಲೆ ಪ್ರೆಷರ್ ತರ್ತಾ ಇದ್ದಾರೆ, ನಿನ್ನ ಮಗನಿಂದ ನನಗೆ ಮರ್ಯಾದೆ ಹೋಯ್ತು, ನಮ್ಮ ಕುಟುಂಬದ ಘನತೆ ಹೋಯ್ತು ಅಂತ. ಭವಾನಿ ರೇವಣ್ಣವರು ತುಂಬಾ ಟೆನ್ಷನ್ ಆಗಿದ್ದಾರೆ ಅನ್ನುವಂತಹ ಸುದ್ದಿ ಓಡಾಡ್ತಾ ಇದೆ. ಅಫ್ಕೋರ್ಸ್ ಒಬ್ಬ ತಾಯಿ ಟೆನ್ಷನ್ ಆಗೋದು ಸಹಜ, ಒಬ್ಬ ಮಗ ಹಿಂಗಾಗಿರುವಾಗ. ಆದ್ರೆ ಇಂಥ ದುಷ್ಟ ಮಗನ ಎತ್ತರಲ್ಲ ಅನ್ನುವಂತಹ ನೋವು ಅಥವಾ ಆತನ ಬಗ್ಗೆ ಆ ಕಾಳಜಿ ಏನು ಇರ್ಬೇಕಲ್ಲ, ಅದು ಇರ್ಕೂಡ್ದು. ಯಾಕೆ ಅಂತಂದ್ರೆ ಇಲ್ಲಿ ನೂರಾರು ಹೆಣ್ಮಕ್ಳ ಮೇಲೆ ಆದಂತಹ ದಬ್ಬಾಳಿಕೆ ದರ್ಜೆಲ್ಲ ಆ ಹೆಣ್ಮಕ್ಳು ಕೂಡ ಯಾರಿಗೋ ಮಗಳು, ಅವ್ರಿಗೂ ಕೂಡ ತಂದೆ ತಾಯಿ ಎಲ್ಲ ಇರ್ತಾರೆ, ಗಂಡನೂ ಇರ್ತಾರೆ, ಮಕ್ಕಳು ಇರ್ತಾರೆ, ಅವ್ರಿಗೂ ನೋವು, ಅವ್ರ ಕುಟುಂಬದ ಕಷ್ಟವನ್ನು ಯಾರು ಕೇಳೋರು ಇರೋದಿಲ್ಲ. ಸೊ ಈಗ ನಾವ್ ಹೇಳ್ತಾ ಇರುವಂಥದ್ದು, ಇಂಥ ಒಂದು ಪ್ರಕರಣದಲ್ಲಿ ಯಾರನ್ನಾದರೂ ಬೆದರಿಸುವಂಥದ್ದು ಮತ್ತೆ ಸಾಕ್ಷಿ ನಾಶ ಮಾಡುವಂಥದ್ದು ಇದು ಅಕ್ರಮ ಮತ್ತು ಕಾನೂನು ಪ್ರಕಾರ ಅಪರಾಧ. Karnataka ಸರ್ಕಾರ ಇದು ಮಾಧ್ಯಮಗಳ ಮೂಲಕ ಏನು ಗಮನಕ್ಕೆ ಬಂದ ಕೂಡಲೇ, ಸಾರ್ವಜನಿಕರ ಗಮನಕ್ಕೆ ಬಂದ ಕೂಡಲೇ, ಸರ್ಕಾರಕ್ಕೆ ಇದು ಗಮನಕ್ಕೆ ಹೋಗಿದ ಕೂಡಲೇ ಸರ್ Karnataka ಸರ್ಕಾರ ಇದು ಕ್ರಮ ತಗೋಬೇಕು. ಎಸ್ ಐ ಟಿ ತನಿಖೆ ನಡೀತಾ ಇದೆ. ಎಸ್ ಐ ಟಿನವರು ಸಾಕ್ಷಿ ನಾಶಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಸಾರಾ ಮಹೇಶ್ ಅನ್ನುವಂತಹ ವಿಚಾರ ಬಂದ ಕೂಡಲೇ ಅದು ಸರಿಯೋ ತಪ್ಪೋ ನಿಜವೋ ಸುಳ್ಳು ಅದಾಮೇಲೆ ತಕ್ಷಣಕ್ಕೆ ಸಾರಾ ಮಹೇಶನ್ನ ಬಂಧಿಸಬೇಕು ಮತ್ತು ವಿಚಾರಣೆ ಒಳಪಡಿಸಬೇಕು.
ಮತ್ತೆ ಯಾರನ್ನ ಇವರು ಭೇಟಿ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಅವರನ್ನ ಸಂಪರ್ಕ ಮಾಡಿ ಹೌದಾ ಸತ್ಯನ ಸುಳ್ಳು ಅಂತ ತಿಳ್ಕೊಬೇಕು. ಆದ್ರೆ ಇಲ್ಲಿ ಆಗ್ತಾ ಇದೆಯಾ? ಏನೂ ಆಗ್ತಾ ಇಲ್ಲ. ನನಗೆ Karnataka ಕಾಂಗ್ರೆಸ್ ನೇತೃತ್ವದ Karnataka ಸರ್ಕಾರದ ಮೇಲೂ ಕೂಡ ನನಗೆ ಬೇಸರ ಅನ್ಸೋದೇನು ಅಂತಂದ್ರೆ, ವಿದೇಶಕ್ಕೆ ಓಡೋಗಿರುವಂತಹ ರೇವಣ್ಣ ತನ್ನ ಪ್ರಜ್ವಲ್ ರೇವಣ್ಣ ತನ್ನ ವಕೀಲರ ಮೂಲಕ ಎಸ್ ಐ ಟಿ ಅಧಿಕಾರಿಗಳಿಗೆ ಒಂದು ಪತ್ರವನ್ನು ಕಳಿಸ್ತಾನೆ, ನನಗೆ ಒಂದು ವಾರಗಳ ಕಾಲಾವಕಾಶ ಬೇಕು, ನಾನು ಹೊರಗಡೆ ಇದ್ದೀನಿ ಅಂತ. ಏನು ಹೊರಗಡೆ ಹೋಗಿರೋದೇನಕ್ಕೆ? ಏನ್ ದೇಶ ಸೇವಾಗ, ಗಡಿ ಕಾಯೋದಕ್ಕ? ಏನು ಕೊಡೋಗಿರೋದು? ಕಾರಣ ಬೇಕಲ್ಲ. ಸರ್ಕಾರದವರು ಕೂಡಲೇ ಸ್ವಲ್ಪ ರಫ್ ಆಗಿ, ಆ ಭಾಷೆನ ಆದ್ರೆ ಏನು ಲೆಟರ್ ಬಳಸಬೇಕಾಗಿಲ್ಲ, ಆದ್ರೆ ಆ ಅಭಿಪ್ರಾಯ ಬರ್ತದೆ, ಮರ್ಯಾದೆಯಿಂದ ಮುಚ್ಕೊಂಡು ಬಂದು ತನಿಖೆಗೆ ಒಳಪಡು, ನೀನು ನೀನು ಮಾಡಿರೋ ಅಯೋಗ್ಯತನ ಏನು ಅಂತ ದೇಶ ನೋಡ್ತಾ ಇದೆ, ನಮ್ಮ ದೇಶ ತಲೆ ತಗ್ಗಿಸ್ಬೇಕಾಗಿದೆ ನಾಚಿಕೆಯಿಂದ. ಹಾಗಾಗಿ ಬಂದು ಇಮಿಡಿಯೇಟ್ ತಕ್ಷಣ ಬಂದು ತನಿಖೆಗೆ ಒಳಪಡಬೇಕು ಅಂತ ವಾರ್ನ್ ಮಾಡಬೇಕಿತ್ತು. ಇಲ್ಲಿವರೆಗೂ ಆ ಸುದ್ದಿನೂ ಬರ್ತಾ ಇಲ್ಲ. ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಯಾಕೆ ಇಷ್ಟು ಎದುರ್ಕೊಳ್ತಾ ಇದೆ? ಯಾಕೆ ಇಷ್ಟು ಇಷ್ಟು ದೊಡ್ಡ ಕಠಿಣವಾದ ಕ್ರಮಗಳನ್ನ ತಗೊಳ್ತಾ ಇಲ್ಲ? ಯಾಕಂದ್ರೆ ಒಂದೇ ಒಂದು ಮಾತು, ಈ ಸಂದರ್ಭದಲ್ಲಿ ಇಷ್ಟು ದೊಡ್ಡ ಸಾಮೂಹಿಕ ಅತ್ಯಾಚಾರದ ಆರೋಪವನ್ನು ಹೊತ್ತಿರುವಂತಹ ಪ್ರಜ್ವಲ್ ರೇವಣ್ಣ, ಆತನ ಹೆಸರು ಪ್ರಜ್ವಲ್ ಅಲ್ಲದೆ ಫಯಾಜ್ ಆಗಿದ್ದಿದ್ರೆ, ಮೊಹಮ್ಮದ್ ಆಗಿದ್ದಿದ್ರೆ ಏನಾಗಬಹುದಿತ್ತು ಇವತ್ತು ದೇಶದಲ್ಲಿ? ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಊಟ ಬಿಟ್ಟು ಉಪವಾಸ ಬಂದು ರೋಡಲ್ಲಿ ಬೇಕಾದ್ರೆ ಚಳವಳಿಗೆ ಕೂತ್ಬಿಟ್ಟಿರೋರು. ನಮ್ಮ ದೇಶದಲ್ಲಿ ಹಿಂದೂಗಳ ಮೇಲೆ ಮುಸಲ್ಮಾನರ ಆಕ್ರಮಣ ಆಯ್ತು ಅಂತ ಬೇಕಾದ್ರೆ ಕೂತ್ರು ಕೂತ್ಬಿಡ್ತಿದ್ರು. ಈಗ ನಾನು ಕೇಳೋ ಪ್ರಶ್ನೆ, ಇಲ್ಲಿ ಅತ್ಯಾಚಾರಕ್ಕೆ ಒಳಗಾದಂತಹ ಎರಡು ಸಾವಿರದ ಒಂಬೈನೂರ ಎಪ್ಪತ್ತಾರು ವಿಡಿಯೋ ಕ್ಲಿಪ್ಗಳಲ್ಲಿ ಕಂಡು ಬಂದಿರೋ ಹೆಣ್ಮಕ್ಳು ಇದ್ದಾರಲ್ಲ, ಅವರು ಹಿಂದೂಗಳಲ್ವಾ? ಅವರಿಗೆ ಗೌರವ ಇಲ್ವಾ? ಅವರಿಗೆ ಘನತೆ ಇಲ್ವಾ? ಅವರು ನಮ್ಮ ಸಂಸ್ಕೃತಿಯ ಪ್ರತೀಕವಾಗಿರ್ಲಿಲ್ವಾ? ತಪ್ಪು ಮಾಡಿದಾರಲ್ವಾ? ತನಿಖೆ ಆಗ್ಲಿ, ತಪ್ಪು ಏನು ಅಂತ ಗೊತ್ತಾಗ್ಲಿ. ಅವರು ಆಸೆ ಆಮಿಷಕ್ಕೊಳಪಟ್ರ, ಸ್ವ ಇಚ್ಛೆಯಿಂದ ಹೋದ್ರ, ದಬ್ಬಾಳಿಕೆಗೊಳಗಾಗಿದ್ರ, ಬೆದರಿಕೆಗೊಳಗಾಗಿದ್ರ? ಒಬ್ಬ ಹೆಣ್ಮಗಳು ಈಗ ಮಾತಾಡ್ತಿರುವಾಗ ನೀವು ಕೇಳಿಸ್ಕೊಂಡ್ರೆ ಅನ್ಸುತ್ತೆ, ನನ್ನ ಗಂಡನಿಗೆ ಒಂದು ಕೆಲಸ ಬೇಕು, ನನ್ನ ಕುಟುಂಬ ತುಂಬಾ ಕಷ್ಟದಲ್ಲಿದೆ, ಊಟಕ್ಕೂ ಪರದಾಡುವಂತ ಪರಿಸ್ಥಿತಿ ಇದೆ, ನೀವು ಎಂ ಪಿ ಇದ್ದೀರಿ, ಒಂದು ಕೆಲಸ ಕೊಡಿಸಿ ಅಂತ ಕೇಳೋದಕ್ಕೆ ಹೋದಂತ ಹೆಣ್ಮಗಳನ್ನ ಈ ಪ್ರಜ್ವಲ್ ನಿನ್ನ ಗಂಡನಿಗೆ ಕೆಲಸ ಕೊಡಿಸ್ತೀನಿ, ನೀನ್ ಬಾ ಮನೆಗೆ ಅಂತ ಕರೆದಿದ್ದಾನೆ ಅನ್ನುವಂಥ ಆರೋಪ ಮಾಡ್ತಾ ಇದ್ದಾರೆ. ಇಂಥ ಆರೋಪ ಇದ್ದಾಗ ಯಾರಾದರೂ ಅವರನ್ನ ಸಮರ್ಥನೆ ಮಾಡಿಕೊಂಡ್ರೆ ನೀವು ಮನುಷ್ಯರಾಗೋದಕ್ಕೆ ಸಾಧ್ಯನೇ ಇಲ್ಲ. ಮಾಳವಿಕಾ ಅವರು ಪ್ರೆಸ್ ಮೀಟ್ ಮಾಡಿದ್ದಾರೆ ಈ ವಿಚಾರಕ್ಕೆ. ಚಲನಚಿತ್ರ ನಟಿ, ಮುಕ್ತಾ ಸೀರಿಯಲ್ನ ಮೂಲಕ ಇಡೀ ರಾಜ್ಯದ ಮನೆ ಮಾತಾಗಿದ್ದಂತಹ ಮಾಳವಿಕಾ ಪ್ರೆಸ್ ಮೀಟ್ ಮಾಡಿ ಪ್ರಜ್ವಲ್ ಅವರು ಈ ಸಾರಿ ಗೆದ್ರೆ ಎನ್ ಡಿ ಎ ಕೂಟದ ಸಂಸದ ಅಂತ ಹೇಳ್ತಾರೆ. ನಾಚಿಕೆ, ಮಾನ, ಮರ್ಯಾದೆ ಏನೂ ಇಲ್ಲ ಈ ಅಮ್ಮನಿಗೆ.
ಒಬ್ಬ ಹೆಣ್ಣಾಗಿದ್ರೆ ಹೇಳ್ಬೇಕಿತ್ತು, ಇಂಥ ಅಯೋಗ್ಯ ಏನಾದ್ರೂ ಗೆದ್ರೆ ಅವನು ಎನ್ ಡಿ ಎ ಕೂಟದ ಸಂಸದ ಅಂತ ನಾವು ಒಪ್ಪೋದಿಲ್ಲ, ಇಂಥ ಅತ್ಯಾಚಾರಿಯನ್ನ ನಮ್ಮ ಪಕ್ಷದ ಸಂಸದ ಅಂತ ನಾವು ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ, ನಮ್ಮ ಒಕ್ಕೂಟದ ಸದಸ್ಯ ಆಗಕ್ಕೆ ಸಾಧ್ಯ ಇಲ್ಲ, ಆತನನ್ನ ಸದಸ್ಯತ್ವದ ಸ್ಥಾನದಿಂದ ವಜಾ ಮಾಡಬೇಕು ಅಂತ ದೇಶದಾದ್ಯಂತ ಹೋರಾಟ ಮಾಡುವಂತ ನಿಟ್ಟಿನಲ್ಲಿ ನಾವು ಮುಂದೆ ನಿಂತಿರ್ತೀವಿ ಅಂತ ಮಾತಾಡ್ಬೇಕಿತ್ತು ಮಾಳವಿಕಾ. ಹುಬ್ಬಳ್ಳಿಯ ನೇಹ ಪ್ರಕರಣ ಬಂದು ಕೂಡಲೇ ಆ ಯಮ್ಮನ ಗಂಟ್ಲು ಲೌಡ್ ಸ್ಪೀಕರ್ ಆಗ್ತದೆ, ಓ ಅಂತ ಕೂಗ್ತಾಳೆ ಯಮ್ಮ. ಆದ್ರೆ ಪ್ರಜ್ವಲ್ ವಿಚಾರ ಬಂದಾಗ ಅವರು ಗೆದ್ದರೆ, ಅವರು ಆದರೆ, ಹೋದರೆ ಒಂಥರ ಈ ಮಕ್ಕಳಿಗೆ ಲಾಲಿ ಆಡಲ್ಲ ಹಂಗೆ ಹೇಳ್ತಾರೆ. ಇವ್ರಿಗೆಲ್ಲ ಕೇವಲ ಒಂದು ಪಕ್ಷ ಅಂದ ಕೂಡಲೇ ಮಾನ ಮರ್ಯಾದೆ ಅಥವಾ ಗೌರವ ಘನತೆ ಹೆಣ್ಮಕ್ಳ ವಿಚಾರ ಎಲ್ಲವೂ ಕೂಡ ಹುಡುಗಾಟ ಆಗ್ಬಿಡ್ತದ, ನಗೆಪಾಟ್ಲಾಗ್ಬಿಡ್ತದ. ಪ್ರಜ್ವಲ ರೇವಣ್ಣ ಅವ್ರ ಕೇಸು ಎಸ್ ಐ ಟಿ ತನಿಖೆಯಲ್ಲಿದೆ, ಅದು ತನಿಖೆ ಆಗ್ಲಿ, ವಿಚಾರ ಆಚೆ ಬರಲಿ, ಸತ್ಯ ಏನಂತ ಗೊತ್ತಾಗ್ಲಿ, ಆಮೇಲೆ ನಾವು ಮಾತಾಡೋಣ. ಯಾರು ಪ್ರಜ್ವಲ್ ವಿಚಾರ ಆದ್ರೆ. ಅದೇ ಫಯಾಜ್ ವಿಚಾರ ಆದ್ರೆ ಅವನು ಆಲ್ರೆಡಿ ಒಬ್ಬ ಕೊಲೆಗಾರ ಆಗ್ಬಿಟ್ಟ, ಅವನ್ನ ನೇಣಿಗೆ ಹಾಕ್ಬಿಡ್ಬೇಕು, ಅವನಿಗೆ ಸಿದ್ದರಾಮಯ್ಯನ ಸರ್ಕಾರ ಕುಮ್ಮಕ್ಕು ಕೊಡ್ತಾ ಇದೆ. ಯಾವ್ದಾದ್ರು ಒಂದು ಸರ್ಕಾರ, ನಾವು ಕಾಂಗ್ರೆಸ್ ಅನ್ನು ಕೂಡ ಸಾಕಷ್ಟು ಬಾರಿ ಟೀಕೆ ಮಾಡ್ತೀವಿ, ಅದು ಬೇರೆ ವಿಚಾರ. ಆದ್ರೆ ಯಾವುದೇ ಒಂದು ಸರ್ಕಾರ ಯೋಚನೆ ಮಾಡೋಣ, ಸಿದ್ದರಾಮಯ್ಯನ ಸರ್ಕಾರನೇ ಆಗಲಿ, ಅದು ಬೊಮ್ಮಾಯಿ ಸರ್ಕಾರನೇ ಆಗಲಿ, ಯಡಿಯೂರಪ್ಪನ ಸರ್ಕಾರನೇ ಆಗಲಿ, ಅಟ್ಲೀಸ್ಟ್ ನಿಮ್ಮ ಮೋದಿ ಸರ್ಕಾರನೇ ಆಗಲಿ, ಯಾರನ್ನಾದ್ರೂ ಕೂಡ ಹೋಗಿ ನೀನು ಕೊಲೆ ಮಾಡ್ಬಾ, ನಾನು ನಿನ್ನ ಸಪೋರ್ಟ್ ಮಾಡ್ತೀನಿ ಅಂತ ಹೇಳ್ತಾರ? ಒಂದ್ ವೇಳೆ ಮಣಿಪುರದ incident, Rukhsana incident, Bilkis Bano incident, ಆಮೇಲೆ ಹತ್ರಾಸ್ನಲ್ಲಿ ನಡೆದಂತಹ ಏನು ಅತ್ಯಾಚಾರದ ಪ್ರಕರಣ, ಇವೆಲ್ಲವೂ ಕೂಡ ನಿಮ್ಮ ಆಡಳಿತದಲ್ಲಿ, ನಿಮ್ಮ ದೇಶದ, ಈ ಭಾರತ ದೇಶದ ಆಡಳಿತದಲ್ಲಿ, ನಿಮ್ಮ ಪಕ್ಷದ ಆಡಳಿತದಲ್ಲೇ ಆಗಿದಂಥ ಘಟನೆಗಳಲ್ವಾ? Once again I repeat, Hathras ಘಟನೆ, ರುಕ್ಸಾನಾ ಘಟನೆ, ಬಿಲ್ಕಿಸ್ ಬಾನು ಘಟನೆ, ಇದೆಲ್ಲ ಆದಾಗ ಸಂದರ್ಭದಲ್ಲಿ, ದಾನಮ್ಮನ ಘಟನೆ, ಇವೆಲ್ಲ ಆದಂಥ ಸಂದರ್ಭದಲ್ಲಿ ಈ ದೇಶದ ಆಡಳಿತ ನೀವೇ ತಾನೇ ಹಿಡಿದಿರೋದು, ನೀವೇ ತಾನೇ ಈ ದೇಶದ ಪ್ರಧಾನಮಂತ್ರಿಗಳು, ನಿಮ್ಮ ಪಕ್ಷದವರು ಬಿಜೆಪಿಯವರು. ಹಾಗಿದ್ರೆ ಇಷ್ಟೂ ಕೊಲೆಗಳ ಹಿಂದೆ, ಇಷ್ಟು ಅತ್ಯಾಚಾರಗಳ ಹಿಂದೆ, ಇಷ್ಟು ಅನಾಚಾರಗಳ ಹಿಂದೆ, ಅಥವಾ ದೆಹಲಿನಲ್ಲಿ ಏನು ರೈತರನ್ನ ಗುಂಡಿಕ್ಕಿ ಕೊಂದ್ರಲ್ಲ ಕೊಲೆಗಡಕರು ನೀವು, ಅವುಗಳಿಂದ ನಿಮ್ಮ ಕುಮ್ಮಕ್ಕಿತ್ತ? ಅವುಗಳಿಂದ ನಿಮ್ಮ ಕುಮ್ಮಕ್ಕಿರೋದೇ ನಿಜವಾಗಿದ್ರೆ ಇಲ್ಲಿ ಫಯಾಜ್ ವಿಚಾರದಲ್ಲೂ ಕೂಡ ಸಿದ್ದರಾಮಯ್ಯನ ಕುಮ್ಮಕ್ಕಿದೆ ಅಂತ ನೀವು ಮಾತಾಡಿದ್ರೆ ನಾವು ಒಪ್ಕೊಳ್ಳೋಣ. ನ್ಯಾಯ ಒಂದೇ ಆಗ್ಬೇಕು ಎಲ್ರಿಗೂ ಕೂಡ. ನಿಮ್ಗೊಂದು ನ್ಯಾಯ, ಅವನಿಗೊಂದು ನ್ಯಾಯ, ಊರಿಗೊಂದು ನ್ಯಾಯ, ಅವ್ರ ನಾಯಿಗೊಂದು ನ್ಯಾಯ ಅಂತಲ್ಲ, ಎಲ್ಲರಿಗೂ ಒಂದೇ ನ್ಯಾಯ ಇಲ್ಲಿ. ಎಲ್ಲರ ಜೀವಗಳಿಗೂ ಕೂಡ ಒಂದೇ ರೀತಿ ಬೆಲೆ, ಎಲ್ಲರ ಜೀವಗಳಿಗೂ ಕೂಡ ಒಂದೇ ರೀತಿಯ ಘನತೆ. ಮಾಳವಿಕರ್ ಮಾತಾಡೋದಾಗ್ಲಿ, ಸಿ ಟಿ ರವಿ ಮಾತಾಡೋದಾಗ್ಲಿ, ಶೋಭಾ ಕರಂದ್ಲಾಜೆ ಮಾತಾಗ್ಲಿ, ಕೂಗುಮಾರಿಗಳು ಇವರೆಲ್ಲ ಅಯೋಗ್ಯರು. ಇವ್ರು ಎಲ್ಲ ಮಾತಾಡೋದೇನು ಅಂತಂದ್ರೆ, ಫಯಾಜ್ ಮರ್ಡರ್ ಮಾಡಿದ್ರೆ ಅದಕ್ಕೆ ಸಿದ್ದರಾಮಯ್ಯನ ಕುಮ್ಮಕ್ಕಿದೆ, ಪ್ರದೀಪ್ ಮರ್ಡರ್ ಮಾಡಿದ್ರೆ ಅದು ಪ್ರಜ್ವಲ್ ರೇವಣ್ಣ ಮಾಡಿದ್ರೆ ಅದು ಅದಕ್ಕೆ ಯಾರು ಕುಮ್ಮಕ್ಕಿದೆ? ಅದಕ್ಕೆ ನಿಮ್ ಕುಮ್ಮಕ್ಕಿಲ್ವಾ? ನೀವೆಲ್ಲ ಆ ಕೊಲೆಗಡಕರಿಂದ ನಿಂತಿಲ್ವಾ? ಇಷ್ಟು ಪ್ರಶ್ನೆಗಳು ಇರ್ತದೆ. ಇದು ವಿಚಾರ ಮತ್ತೆ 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 ಮಾತಾಡ್ತಾ ಇದ್ದೀವಿ. ಈಗ ಸ್ನೇಹಿತರೆ, ಕಾರ್ಯಕ್ರಮ ನೋಡ್ತಿರೋ ಎಲ್ರಿಗೂ ಕೂಡ ಹೇಳುವಂಥದ್ದು, ದಯಮಾಡಿ ಸರ್ಕಾರದ ಮೇಲೆ ಒತ್ತಾಯ ತನ್ನಿ. ಯಾಕೆ ಅಂತಂದ್ರೆ ಸಂತ್ರಸ್ತರ ಮಹಿಳೆಯರಿಗೆ ಎದುರಿಸುವಂತ ಕೆಲಸ ಆಗುತ್ತೆ ಅಂತಂದ್ರೆ ಈ ದೇಶದಲ್ಲಿ ನಾವಿನ್ನು ಧೈರ್ಯವಾಗಿ ಬದುಕಕ್ಕಾಗೋದಿಲ್ಲ. ಅಯೋಗ್ಯರು, ದಗಾಕೋರರು, ದಲ್ಲಾಳಿಗಳು, ತಲೆ ಹಿಡುಕರು, ಹೆಣ್ಮಕ್ಳನ್ನ ಸಾಮೂಹಿಕವಾಗಿ ರೇಪ್ ಮಾಡಿದ್ರು ಕೂಡ ಅವನು ಯಾವನೋ ಓಡೋಗ್ತಾರೆ ದೇಶ ಬಿಟ್ಟು, ಅವನ ಪರವಾಗಿ ಇನ್ಯಾವನೋ ಹೋಗಿ ಅವ್ರನ್ನ ಪುಸ್ಲಾಯಿಸುವಂಥದ್ದು, ಆಸೆ ತೋರಿಸುವಂಥದ್ದು, ಒಪ್ಲಿಲ್ಲ ಅಂದ್ರೆ ಬೆದರಿಸುವಂಥದ್ದು ಮಾಡ್ತಾನೆ ಅಂದ್ರೆ ಅವರು ಕೂಡ ತಲೆ ಹಿಡುಕರಾಗ್ತಾರೆ, ಅವ್ನು ಯಾರಾದ್ರೂ ಆಗಿರಲಿ. ಈಗ ಈ ಆರೋಪ ಸಾರಾ ಮಹೇಶ್ ಮೇಲೆ ಬಂದಿದೆ. ಮಹಿಳೆಯರು, ಹಾಸನದ ಮಹಿಳೆಯರು ಈ ಆರೋಪವನ್ನ ಮಾಡ್ತಾ ಇದ್ದಾರೆ. ಸಾರಾ ಮಹೇಶ್ ಬಂದು ಸಂತ್ರಸ್ತ ಮಹಿಳೆಯರನ್ನ ಎದುರಿಸ್ತಾ ಇದ್ದಾನೆ ಅಂತ. ಸರ್ಕಾರ ತಕ್ಷಣಕ್ಕೆ ಸಾರಾ ಮಹೇಶ್ ಮೇಲೆ ಕುಂಡಿ ಮೇಲೆ ಒದ್ದು ವಿಚಾರಣೆಗೆ ಒಳಪಡಿಸಿ ಜೈಲ್ಗೆ ಹಾಕ್ಬೇಕು. ಅಂಥದ್ದೇನಾದ್ರು ತಪ್ಪು ಮಾಡಿದ್ರೆ ಸಾರಾ ಮಹೇಶ್, ಸಾರಾ ಮಹೇಶ್ ಆದ್ರೆ ಏನಂತೆ, ಯಾರಾದ್ರೆ ಏನಂತೆ, ತಪ್ಪು ತಪ್ಪೆ. ಈ ದೇಶದ ಪ್ರಧಾನಮಂತ್ರಿ ತಪ್ಪು ಮಾಡಿದ್ರು ತಪ್ಪೇನೆ, ಈ ದೇಶದ ಒಬ್ಬ ಚಪ್ಪಲಿ ಒಲೆಯನ್ನು ತಪ್ಪು ಮಾಡಿದ್ರು ತಪ್ಪೇನೆ. ಕಾನೂನು ಈ ದೇಶದಲ್ಲಿ ಇಬ್ರಿಗೂ ಒಂದೇ ಆಗಿದೆ. ಇವರಿಬ್ರಲ್ಲಿ ಯಾರು ಕೊಲೆ ಮಾಡಿದ್ರು ಕೂಡ ತ್ರೀ not ಸೆವೆನ್ನೇ ಹಾಕೋದು, ಇವರಿಬ್ರಲ್ಲಿ ಯಾರು ಕಳ್ತನ ಮಾಡಿದ್ರು ಕೂಡ ಅದಕ್ಕೆ ಕಳ್ತನದ ಕೇಸೇ ಹಾಕೋದು, ಇವರಿಬ್ರಲ್ಲಿ ಯಾರು ಅತ್ಯಾಚಾರ ಮಾಡಿದ್ರು ಕೂಡ ತ್ರೀ ಸೆವೆಂಟಿ ಸಿಕ್ಸೇ ಹಾಕೋದು. ಓ ಇವನು ಪ್ರಧಾನಿ, ಇವನಿಗೆ ಸೆಕ್ಷನ್ ಇಲ್ಲ, ಓ ಇವನು ಚಪ್ಪಲಿ ಒಲೆ ಇವನು ಇವನಿಗೆ ಸೆಕ್ಷನ್ ಇಲ್ಲ ಅಂತ ಈ ದೇಶದಲ್ಲಿ ಯಾವ ಕಾನೂನು ಬರ್ದಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಯೊಬ್ಬನಿಗೂ ಕೂಡ ಒಂದೇ ಹೇಳಿರುವಂಥದ್ದು. ಈ ದೇಶದ ಒಬ್ಬ ಪ್ರಧಾನಮಂತ್ರಿಗೆ, ಈ ದೇಶದ ಒಬ್ಬ ಪ್ರೆಸಿಡೆಂಟ್ಗೆ ಹೇಗೆ ಒಂದು ಓಟಿನ ಹಕ್ಕಿರ್ತದ, ಅದೇ ರೀತಿ ಒಬ್ಬ ಕಸ ಗುಡಿಸೋನ್ಗೂ ಕೂಡ ಒಂದೇ ಓಟಿನ ಹಕ್ಕಿರ್ತದೆ. ಇಬ್ಬರೂ ಕೂಡ ಆ ವಿಚಾರದಲ್ಲಿ ಸಮಾನರು. ರಾಜಕೀಯವಾಗಿ ಈ ದೇಶದ ಎಲ್ಲರೂ ಕೂಡ ಸಮಾನರು. ಆದರೆ ಕಾನೂನನ್ನ ಹಣ ಇದೆ ಅನ್ನೋ ಕಾರಣಕ್ಕೆ, ಜಾತಿ ಬೆಂಬಲ ಇದೆ ಅನ್ನೋ ಕಾರಣಕ್ಕೆ, ದುಡ್ಡಿದೆ ಅನ್ನೋ ಕಾರಣಕ್ಕೆ, ರಾಜಕೀಯ ಅಧಿಕಾರ ಇದೆ ಅನ್ನೋ ಕಾರಣಕ್ಕೆ, ಇನ್ಫ್ಲೂಯೆನ್ಸ್ ಇದೆ ಅನ್ನೋ ಕಾರಣಕ್ಕೆ, ದುಷ್ಟಕೂಟದ ಬೆಂಬಲ ಇದೆ ಅನ್ನೋ ಕಾರಣಕ್ಕೆ ಯಾರಾದ್ರೂ ಕೂಡ ತನ್ನ ಏನೋ ಕಾಪಾಡ್ಕೊಳ್ಳೋದಕ್ಕೆ, ತನ್ನ ರಕ್ಷಣೆಗೆ ಉಪಯೋಗಿಸಿದ್ರೆ ಈ ದೇಶದ ಜನ ನಾವು ಸತ್ತಿಲ್ಲ ಬದುಕಿದೀವಿ, ನಿಮ್ಗೆ ಬುದ್ಧಿ ಕಲಿಸ್ತೀವಿ ಅಂತ ತೋರಿಸ್ಬೇಕಾಗ್ತದೆ. ಇದು ನಮ್ಮ ನ್ಯೂಸ್ ಸಾರಿ ಟಿ ವಿ ಫೋರ್ಟೀನ್ನ ಜವಾಬ್ದಾರಿ. ಟಿ ವಿ ಫೋರ್ಟೀನ್ ಕೇವಲ ಸುದ್ದಿ ಮಾಡುವಂಥದ್ದು ಅಥವಾ ಏನೋ ಜಾಲಿ ಐಟಮ್ಗಳನ್ನ ಮಾಡುವಂಥದ್ದು ಇದಕ್ಕೆ ಮಾತ್ರ ಸೀಮಿತವಾಗಿಲ್ಲ. ಸಮಾಜದ ಬಗ್ಗೆ ಯಾವುದೇ ರೀತಿಯಾದಂತಹ ತೊಂದರೆಗಳಾದಾಗ ಅದಕ್ಕೆ ಧ್ವನಿ ಎತ್ತುವಂತಹ ಬದ್ಧತೆ, ಜವಾಬ್ದಾರಿ, ಕರ್ತವ್ಯ ಟಿ ವಿ ಫೋರ್ಟೀನ್ದಾಗಿದೆ. ಎಲ್ಲ ವಿಚಾರಗಳನ್ನ ನಿಮ್ಮ ಮುಂದೆ ಇಟ್ಟಿದ್ವಿ. ಯಾರು ಈಗ ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾರೆ, ಯಾರು ಹೆಣ್ಮಕ್ಳನ್ನ ಎದುರಿಸ್ತಾ ಇದ್ದಾರೆ, ಅವರಿಗೆ ಈ ಸರ್ಕಾರ ಒದ್ದು ಒಳಗಡೆ ಹಾಕೋವರೆಗೂ ಕೂಡ ಜನ ನೀವು ಧ್ವನಿಯನ್ನು ತೆಗಿಬೇಕು ಅಂತ ಕೇಳ್ತಾ ಈ ಒಂದು ಕಾರ್ಯಕ್ರಮ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಮತ್ತೆ ನಾಳೆ ಹಲವಾರು ವಿಚಾರಗಳು ಇಟ್ಕೊಂಡು ನಿಮ್ಮ ಹತ್ರ ಮಾತಾಡೋಣ ಅಂತ ಹೇಳ್ತಾ ತಮ್ಮೆಲ್ರಿಗೂ ಶುಭವಾಗಲಿ. ಜೈ ಭೀಮ್. ಆನ್ ಮಾಡು, ಆನ್ ಮಾಡು, ಆನ್ ಮಾಡು, ಆನ್ ಮಾಡು, ಆನ್ ಮಾಡು.